ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಸಂಜೆಯಿಂದ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ರೆಸ್ಟ್ ತೊಗೊಂಡು ಮಾಡ್ತಾ ಇದ್ದೀನಿ. ಏನಮ್ಮ ಮ್ಯಾತ್ ಆತನ ಎಲ್ಲೈತಮ್ಮ ಇಲ್ಲಿ? ಹಾಂ, ಅಲ್ಲೈತಾ? ಹ್ಞೂ ಸರಿ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡೋದಕ್ಕೆ ಹಾಯ್ ನೀಟಾಗಿ ಮಾಡಬೇಕು ಮೇಡಮ್ಮ. ಹೇಳಮ್ಮ ನೀನು, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸರಿ. ಕಾಫಿ ಆಯಿತಾ? ಕಾಫಿ ಆಯಿತಾ? ಹ್ಞೂ ಆಯಿತಾ? ಹ್ಞೂ ಸರಿ, ಹೋಗ್ತೀಯಾ ಆಟಾಡೋಕ್ಕೆ? ಹಾಂ, ಬಾಯ್ ಮಾಡು ನೀನು, ಬಾಯ್ ಬಾಯ್ ಮಾಡು. ಸರಿ. ಓಕೆ ಫ್ರೆಂಡ್ಸ್, ಯಶನ್ನ ಕಳಿಸಿದ್ದೀನಿ ಆಟ ಆಡೋದಕ್ಕೆ ಅಂತ. ಹಾಂ, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಾನು ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಬೆಳಗ್ಗೆಯಿಂದ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಿದ್ದಕ್ಕೆ ಆಗ್ತಾಯಿರಲಿಲ್ಲ. ಯಾಕೋ ತಲೆನೋವು ಬರ್ತಾಯಿದೆ, ಯಾಕೆ ಅಂತ ಸರಿಯಾಗಿ ಗೊತ್ತಿಲ್ಲ. ತಲೆನೋವು ಬಂದರೂ ಯಾವ್ಯಾವುದೋ ಟ್ಯಾಬ್ಲೆಟ್ಸ್ ನುಂಗಬಾರ್ದು ಅಲ್ವಾ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದಕ್ಕೆ ಯಾವುದು ನುಂಗಿಲ್ಲ. ಸ್ವಲ್ಪ ನೋಡೋಣ, ಆದರೆ ಸ್ವಲ್ಪ ಲೈಟಾಗಿ ಕಾಫಿ ಪುಡಿ ಹಾಕ್ಕೊಂಡು ಕಾಫಿ ಕುಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಪೌಡ್ರ್ ಕೊಟ್ಟಿದ್ದಾರೆ, ಕಾಫಿ ಕುಡಿಯೋ ಹಾಗಿಲ್ಲ ಜಾಸ್ತಿ, ಅದಕ್ಕೆ ಸ್ವಲ್ಪ ಇವತ್ತು ತಲೆ ಯಾಕೋ ನೋವ್ತಾ ಇದೆ ಅಂತ ಸ್ವಲ್ಪ ಕಾಫಿ ಕುಡಿಬೇಕು. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ ಸಿಂಪಲಾಗಿ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ದೋಸೆ ಹಿಟ್ಟು ಇತ್ತಲ್ವ, ಬೆಳಗ್ಗೆ ಮಾಡಿದ್ದು ದೋಸೆ ಎಲ್ಲ ಮಾಡ್ಕೊಂಡಿದ್ವಿ. ಆದರೂ ಸಹಿತ ಸ್ವಲ್ಪ ಹಿಟ್ಟು ಜಾಸ್ತಿ ಇತ್ತು. ದೋಸೆ ಮಾಡಿರೋದ್ರೆ ನಮ್ಮ ಮನೇಲಿ ಮಕ್ಕಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ದೋಸೆ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಬರ್ತೀವಿ. ಅವರು ಸಂಜೆನೂ ಸಹಿತ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಸ್ನ್ಯಾಕ್ಸಿಗೆ ದೋಸೆ ಮಾಡಿಕೊಡ್ತೀವಿ. ಅದಕ್ಕೆ ನಾನೊಂದು ಸ್ವಲ್ಪ ದೋಸೆ ಮಾಡ್ಕೊಳ್ಳೋಣ ಅಂತ ನನ್ನ ಹಸ್ಬೆಂಡು ಮತ್ತು ಮಕ್ಕಳು ಎಲ್ಲರೂ ಸಹಿತ ಆಲೂಗೆಡ್ಡೆ ಮತ್ತು ದೋಸೆ ಮಾಡ್ಕೊಂಡು ತಿಂದರು. ನಾನು ಸ್ವಲ್ಪ ಕ್ಯಾರೆಟ್ ದೋಸೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ತೋರಿಸಿದ್ದೀನಿ ಫ್ರೆಂಡ್ಸ್ ಆ ಕ್ಯಾರೆಟ್ ದೋಸೆ ಯಾವ ರೀತಿ ಮಾಡೋದು ಅಂತ, ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ತುಂಬ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಆದರೆ ನನಗೆ ಕ್ಯಾರೆಟ್ ದೋಸೆ ಮತ್ತು ಬೀಟ್ರೋಟ್ ದೋಸೆ ಅಂದರೆ ತುಂಬ ಇಷ್ಟ. ಇವತ್ತು ನಾನು ಬೀಟ್ರೋಟ್ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಅಂತ ಹೇಳಿದ್ದೀನಿ, ಕ್ಯಾರೆಟ್ ತೊಗೊಂಬಂದಿಲ್ಲ, ಬೀಟ್ರೋಟು ತುರಿದಿಟ್ಟಿದ್ರು ನಮ್ಮಮ್ಮ, ಪಲ್ಯ ಮಾಡ್ಕೊಂಡು ತಿನ್ನು ಅಂತ. ಆದರೆ ದೋಸೆ ಮೇಲೆ ಹಾಕ್ಕೊಂಡು ತಿಂತೀನಿ. ಯಾವ ರೀತಿಯಾಗಿ ಅಂತ ಹಾಗೆ ಮೇಲೆ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಹೊಟ್ಟೆ ಬೇರೆ ಹಸಿತಾ ಇದೆ. ಹೊಟ್ಟೆ ಹಸ್ದಂಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ತಿಂತಾ ಇರಬೇಕಾಗುತ್ತೆ, ಹೆಲ್ದಿ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸಹಿತ ಹಾಗೆ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ ಅಂತ ಮಾಡ್ತಾಯಿದ್ದೀನಿ. ಯಾಕೋ ನನ್ನ ಕೈಲಿ ತುಂಬ ತಲೆನೋವು ಮತ್ತು ಜ್ವರ ಬರೋ ಥರ ಆಗ್ತಾಯಿದೆ ಫ್ರೆಂಡ್ಸ್. ಒಂದು ಸೈಡ್ ನೋಡ್ತಿರ್ಬೋದು, ನನ್ನ ಹಸ್ಬೆಂಡು ಕಾಯೆಲ್ಲ ಇದು ಎಬ್ಬಿ ಕೊಡ್ತಾ ಇದ್ದಾರೆ ಸಾಂಬಾರು ಮಾಡೋದಕ್ಕೆ ಅಂತ. ನಾನು ಸಾಂಬಾರು ಮಾಡೋಣ ಅಂದ್ಕೊಂಡೆ, ಆದರೆ ನನ್ನ ಕೈಲಂತೂ ಆಗಲೇ ಇಲ್ಲ. ಅದಕ್ಕೆ ನಮ್ಮ ಅಮ್ಮನ ಕೈಲಿ ಹೇಳಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಹುಳಿ ಸಾಂಬಾರು ಹಸಿ ಬಟಾಣಿ ಆಲೂಗೆಡ್ಡೆ ಹಾಕಿ ಮಾಡು ಅಂತ ಹೇಳಿದ್ದೀನಿ. ನಮ್ಮ ಅಮ್ಮನೂ ಸಹಿತ ಒಂದು ಸೈಡು ಸಾಂಬಾರು ಮಾಡ್ತಾರೆ. ಅಷ್ಟೊತ್ತಿಗೆ ಫಸ್ಟು ನಾನು ಸ್ವಲ್ಪ ಸ್ನ್ಯಾಕ್ಸಿಗೆ ಅಂತ ಇಲ್ಲಿ ಬೀಟ್ರೂಟ್ ದೋಸೆ ಮಾಡ್ಕೊಂಬಂದರೆ ಸರಿ ಹೋಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನನ್ನ ಫೇಸ್ ನೋಡ್ತಿರ್ಬೋದು, ಯಾಕೋ ಒಳಗಡೆ ಒಳಗಡೆ ಸ್ವಲ್ಪ ಬಿಸಿ ಬಿಸಿ ಥರ, ಮೈಯೆಲ್ಲ ಚಳಿ ಚಳಿ ಆ ಥರ ಎಲ್ಲ ಆಗ್ತಾಯಿದೆ. ಏನು ಅಂತ ಸರಿಯಾಗಿ ಗೊತ್ತಾಗ್ತಾಯಿಲ್ಲ. ಇದು ಎರಡನೇ ಟೈಮು ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಜ್ವರ ಬರ್ತಾ ಇರೋದು. ಯಾಕೆ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ಈ ಟೈಮಲ್ಲೇ ಹಿಂಗಾಗಬೇಕಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸರಿ. ಇರಲಿ ಅಂತ ನಾನು ಹಾಗೆ ನೋಡೋಣ, ಜ್ವರ ಬಂದರೆ ನಾಳೆ ಎಲ್ಲರೂ ಆಸ್ಪತ್ರೆಗೆ ಹೋದ್ರಾಯ್ತು ಅಂತ ಹಾಗೆ ಕೆಲಸ ಸ್ವಲ್ಪ ಸ್ವಲ್ಪನೇ ಆದಷ್ಟು ಮಾಡ್ತಾಯಿದ್ದೀನಿ. ನಾನೇನು ಮನೆ ಕೆಲಸ ಮಾಡ್ತಾಯಿಲ್ಲ. ನನಗೆ ಏನೇನು ಬೇಕು ತಿನ್ನೋದಕ್ಕೆ, ಪ್ರೆಗ್ನೆನ್ಸಿನೂ ಸಹಿತ ರೊಟೀನ್ ನೋಡಬೇಕು ಅಲ್ವಾ, ಅದಕ್ಕೆ ಖಾಲಿ ಹೊಟ್ಟೆಲಿ ಇರಬಾರ್ದು ಅಂತ ಸ್ವಲ್ಪ ದೋಸೆ ತಿಂದ್ಕೊಂಡು ಆಮೇಲೆ ಸ್ವಲ್ಪ ಪ್ರೋಟೀನ್ ಹಾಲನ್ನು ಕುಡಿಯೋದಕ್ಕೆ ಸರಿ ಹೋಗುತ್ತೆ ಅಂತ ಇಲ್ಲಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡೇ ಹೇಳಿದರು ನಾನೇ ಮಾಡ್ಕೊಡ್ತೀನಿ ಬಾ ಅಂತ, ಬೇಡ ಅಂತ ನಾನೇ ಮಾಡ್ಕೊಳ್ತಾ ಇದ್ದೀನಿ. ತಲೆನೋವಂತೂ ಸಖತ್ತು ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ತಲೆನೋವು ಬಂದರೆ ತಡೆಯೋದಕ್ಕೆ ಆಗೋದಿಲ್ಲ. ಅರ್ಧ ತಲೆನೋವು ಅಂತೂ ಕೇಳಲೇಬಾರ್ದು, ಅಷ್ಟು ತಲೆನೋವು ಬರ್ತಾಯಿದೆ ಫ್ರೆಂಡ್ಸ್. ಅದಕ್ಕೆ ಅರ್ಧ ತಲೆನೋವು ಅಂದರೆ ನನಗೆ ಆಗೋದಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲೇ ಅರ್ಧ ತಲೆನೋವು ಸ್ವಲ್ಪ ಜಾಸ್ತಿ ಬರ್ತಾ ಇರುತ್ತೆ. ಯಶು ಪಾಪ ಅವಳ ಪಾಡಿಗೆ ಅವಳು ಆಟ ಆಡ್ಕೋತಾ ಇದ್ದಾಳೆ. ಅವಳು ತೊಂದರೆ ಕೊಡೋದಾಗಿದ್ರೆ ನನಗೆ ತುಂಬ ಕಷ್ಟ ಆಗೋದು ನೋಡ್ಕೊಳ್ಳೋದಕ್ಕೆ. ಫೈನಲಾಗಿ ನೋಡಿ ದೋಸೆ ಹಾಕಿದ್ದೀನಿ. ದೋಸೆ ಮೇಲೆ ಸ್ವಲ್ಪ ಬೀಟ್ರೋಟನ್ನು ಹಾಕಿದ್ದೀನಿ. ಉಪ್ಪನ್ನು ದೋಸೆ ಹಿಟ್ಟಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಅದನ್ನ ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಬರೀ ಬೀಟ್ರೋಟನ್ನೇ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ಬೀಟ್ರೋಟ್ ದೋಸೆ ಈ ರೀತಿಯಾಗಿ ಮಾಡ್ಕೊಂಡು ತಿನ್ನೋದು ಅಂದರೆ. ನೋಡಿ ಫೈನಲಾಗಿ ಬೀಟ್ರೋಟ್ ದೋಸೆ ಈ ರೀತಿಯಾಗಿದೆ. ಮಕ್ಕಳಿಗಂತೂ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಒಂದೇ ಒಂದು ಈ ರೀತಿ ಮಾಡಿಕೊಡಿ, ತುಂಬ ಹೊಟ್ಟೆನೂ ಸಹಿತ ತುಂಬುತ್ತೆ, ಹೆಲ್ದಿಯಾಗೂ ಸಹಿತ ಇರುತ್ತೆ. ಮತ್ತು ಬೀಟ್ರೋಟು ಮಕ್ಕಳು ತಿನ್ನಲ್ಲ, ಕ್ಯಾರೆಟ್ ತಿನ್ನಲ್ಲ ಅಂತ ಅನ್ನೋರು ಈ ರೀತಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿ, ತುಂಬ ಚೆನ್ನಾಗಿ ಒಂಥರ ಸ್ಪೆಷಲ್ಲಾಗಿ ಟಿಫನ್ ಬಾಕ್ಸಿಗೆ ನೀವು ಮಾಡಿಕೊಡ್ಬೋದು ಅಂತ ಹೇಳ್ತೀನಿ. ಚೆನ್ನಾಗಿದೆ ಮಾತ್ರ.
ಗುದ್ದಿಂಗೆ ಗುದ್ದು ಕುಡಿ. ಇಲ್ಲ.
ಓ, ಜ್ಯೂಸ್ ಕುಡಿತಿದ್ಯಾ? ತೋರಿಸು.
ನಾನು ಕೊಡು. ಕುಡಿ ಕುಡಿ ಕುಡಿ. ಇಲ್ಲ, ನಮ್ಮ ಕಡೆ.
ಹಾಕೊಂಡು ಕೆಲಸ ಸರಿ. ಎತ್ತು ಕೆಳಗಿದ್ದ. ಓ ಆಯ್ತು ಬನ್ನು. ಏ ಸಾಕಲ್ಲ, ಅಮ್ಮ ಕೊಡು, ಅಮ್ಮ ಕೊಡು. ಹ್ಞೂ, ಸಾಕಲ್ಲ ಬಿಡು, ಸಾಕು ಸಾಕಾ.
ಇಲ್ಲಿ ಇವಾಗ ಯಶು ನೋಡ್ತಿರ್ಬೋದು ಫ್ರೆಂಡ್ಸ್, ಅವಳಿಗೆ ಸ್ವಲ್ಪ ತಿನ್ನೋದಕ್ಕೆ ಏನಾರು ಇದ್ಬಿಟ್ರೆ ಸೈಲೆಂಟಾಗಿ ಇದ್ಬಿಡ್ತಾಳೆ. ಇತ್ತೀಚೆಗೆ ಸ್ವಲ್ಪ ಚಾಕ್ಲೇಟ್ ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಚಾಕ್ಲೇಟ್ ಅಷ್ಟೊಂದು ನಾವು ರೂಢಿ ಮಾಡೋದಿಲ್ಲ, ಇತ್ತೀಚೆಗೆ ಅದೇನೋ ತಿನ್ನೋದಕ್ಕೆ ರೂಢಿ ಮಾಡ್ಕೊಂಡಿದ್ದಾಳೆ, ಹಠ ಮಾಡ್ತಾ ಇರ್ತಾಳೆ. ಹಾಗೂ ಎಲ್ಲೋ ಒಂದೊಂದು ಕೊಡ್ತೀವಷ್ಟೇ, ದಿನ ಕೊಡೋದಿಲ್ಲ. ಎಲ್ಲರೂ ಒಂದೊಂದು ಲಾಲಿಪಾಪ್ ತಂದು ಕೊಡ್ತೀವಿ. ಮತ್ತು ಲೇಸ್ ತಿಂತಾಳೆ. ಜಾಸ್ತಿ ಹೊರಗಡೆ ಐಟಮ್ ಏನೂ ತಿನ್ನಿಸೋದಿಲ್ಲ. ಆದಷ್ಟು ಒಳಗಡೆನೇ ನಾನು ಸಾಧ್ಯ ಆದಷ್ಟು ಒಳಗಡೆ ಏನೇನು ಬೇಕು ಮಗುಗೆ ಸ್ನ್ಯಾಕ್ಸ್ ಎಲ್ಲ ಮಾಡಿ ಕೊಡ್ತಾ ಇರ್ತೀನಿ. ಇಲ್ಲಿ ಒಂದು ಮರ ನೋಡ್ತಿರ್ಬೋದು ಫ್ರೆಂಡ್ಸ್, ಆ ಬಾದಾಮ್ ಮರ ಫುಲ್ಲು ಎಲೆ ಎಲ್ಲ ಉದ್ರೋಗ್ಬಿಟ್ಟಿದೆ ನೋಡಿ, ಎಷ್ಟು ಚಿಕ್ಕ ಚಿಗುರಾಗಿ ಬರ್ತಾ ಇದೆ ಅಂತ. ಇದು ಫುಲ್ಲು ಚಿಗುರಾದ್ಮೇಲೆ ತೋರಿಸ್ತೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ ಇವಾಗ ಎಷ್ಟು ಬೋರ್ಡಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಮುದ್ದೆ ಮತ್ತು ಹುಳಿ ಸಾಂಬಾರು ಮಾಡಿತ್ತು ನಮ್ಮಮ್ಮ. ನನಗೆ ಸ್ವಲ್ಪ ಹುಷಾರಿಲ್ಲ, ಯಾಕೋ ತಲೆನೋವು ಬಂದು ಮತ್ತೆ ಜ್ವರ ಬರ್ತಾಯಿದೆ, ಯಾಕೋ ಗೊತ್ತಿಲ್ಲ. ಇತ್ತೀಚೆಗೆ ಒಂದು ವಾರ ಬಿಟ್ಟು ಒಂದು ವಾರ ಜ್ವರ ಬರ್ತಾಯಿದೆ, ಯಾಕೆ ಅಂತ ಸರಿಯಾಗೂ ಗೊತ್ತಿಲ್ಲ ಫ್ರೆಂಡ್ಸ್. ಈ ಸರಿ ಹೋದಾಗ ಹಾಸ್ಪಿಟಲ್ಗೆ ಹೋದಾಗ ಕೇಳ್ಕೊಂಬರ್ಬೇಕಿತ್ತು, ಜ್ವರ ಬಿಟ್ಟಿದೆಯಲ್ವ ಅಂತ. ನಾನು ಕೇಳ್ಕೊಂಬರೋದಕ್ಕಾಗಲಿಲ್ಲ. ಇದು ಪ್ರೆಗ್ನೆನ್ಸಿದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರಲ್ವ ಕಂಟಿನ್ಯೂಸ್ ನುಂಗೋದಕ್ಕೆ, ಅದನ್ನೇ ನುಂಗ್ತಾ ಇದ್ದೀನಿ. ಜ್ವರಕ್ಕೆ ಯಾವ ಮಾತ್ರೆ ನುಂಗಬೇಕು ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ. ಜ್ವರನಂತೂ ಆವಾಗಲೇ ಸ್ಟಾರ್ಟಿಂಗ್ ವ್ಲಾಗ್ ಮಾಡಿದ್ನಲ್ವ, ಅವಾಗ ಸ್ವಲ್ಪ ಚೆನ್ನಾಗಿದ್ದೆ, ತಲೆನೋವು ಮಾತ್ರ ಇತ್ತು. ಇವಾಗ ಫುಲ್ಲು ತಲೆನೋವು ಜ್ವರ ಎರಡೂ ಸಹಿತ ಬರ್ತಾಯಿದೆ ಫ್ರೆಂಡ್ಸ್. ಟ್ಯಾಬ್ಲೆಟ್ಸು ತಗೊಳ್ಳೋಣ ಅಂತ ಅನ್ಕೋತೀನಿ, ತಗೊಂಡ್ರೆ ಮತ್ತೆ ಪ್ರೆಗ್ನೆನ್ಸಿಯವರು ಅದು ಇದು ಟ್ಯಾಬ್ಲೆಟ್ಸ್ ತೊಗೋಬಾರ್ದು ಅಂತಾರೆ. ಮತ್ತೆ ಇನ್ನೊಂದು ಸರಿ ನಾನು ಹಾಸ್ಪಿಟಲ್ಗೆ ಹೋಗಿ ಚೆಕಪ್ಪನ್ನು ನಾಳೆ ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ನನ್ನ ಊಟ ಬಂದು ಸ್ವಲ್ಪ ಬಿಸಿ ಮುದ್ದೆ ತಿಂದೆ, ಸ್ವಲ್ಪ ಬೀಟ್ರೋಟ್ ಪಲ್ಯ ಮತ್ತು ಅನ್ನ ಸಾಂಬಾರು ಅದನ್ನು ಸ್ವಲ್ಪ ಸ್ವಲ್ಪನೇ ತಿಂದಿದ್ದೀನಿ, ಅಷ್ಟೇನೇನಿಲ್ಲ. ಪ್ರೋಟೀನ್ ಪೌಡ್ರು ಕೊಟ್ಟಿದ್ರಲ್ವ, ಅದೆಲ್ಲನೂ ಸಹಿತ ಹಾಲ್ಗೆ ಹಾಕೊಂಡು ಕುಡ್ದಿದ್ದೀನಿ. ಯಾವುದನ್ನು ಸಹಿತ ಸರಿಯಾಗಿ ತೋರ್ಸೋದಕ್ಕೆ ಆಗಲಿಲ್ಲ. ಇವತ್ತು ತುಂಬ ಸಿಂಪಲ್ಲಾಗಿತ್ತು ವ್ಲಾಗ್ ಅಂತಲೇ ಹೇಳ್ಬೋದು. ಅಷ್ಟೊಂದು ಶೂಟ್ ಮಾಡೋಕ್ಕಾಗ್ತಾಯಿಲ್ಲ. ಚೆನ್ನಾಗೇ ಇದ್ದೆ, ಯಾಕೋ ಸಡನ್ನಾಗಿ ಜ್ವರ ಬರ್ತಾಯಿದೆ. ನನ್ನ ಹಸ್ಬೆಂಡು ಹೇಳ್ತಾಯಿದ್ರು, ರಂಗ ಯಾಕೆ ಸಡನ್ನಾಗಿ ಜ್ವರ ಬರ್ತಾಯಿದೆ ನಿನಗೆ, ಹೋದ ಸರಿ ಬಂದಿತ್ತಲ್ಲ ಮತ್ತೆ ಇವಾಗಲೂ ಜ್ವರ ಬಂದೈತಲ್ವ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾಳೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿದ್ದಾರೆ. ನೋಡೋಣ, ಆದರೆ ನಾಳೆ ಮತ್ತೆ ಜ್ವರ ಬಂದರೆ ಹಾಸ್ಪಿಟಲ್ಗೆ ಹೋಗಬೇಕು. ಸಖತ್ತು ಮೈಯೆಲ್ಲ ಸುಡು ಸುಡೋ ಥರ ಮತ್ತು ಚಳಿ ಚಳಿ ಆ ಥರ ಎಲ್ಲ ಆಗ್ತಾಯಿದೆ. ನೋಡಬೇಕು ಫ್ರೆಂಡ್ಸ್, ಹಾಸ್ಪಿಟಲ್ಗೆ ಹೋಗಬೇಕು ಏನೋ ನಾಳೆ ಗೊತ್ತಾಗುತ್ತೆ. ಟ್ಯಾಬ್ಲೆಟ್ಸ್ ಏನೋ ನುಂಗಿದ್ದಾಯ್ತು, ಇವಾಗ ಮಲ್ಕೋಬೇಕು. ಯಶು ಆಲ್ರೆಡಿ ಮಲ್ಕೊಂಡಿದ್ದಾಳೆ. ಬೆಳಗಿಂದ ಆಟ ಆಟ ತುಂಬ ತರಲೆ ಆಗಿಬಿಟ್ಟಿದ್ದಾಳೆ. ಚೆನ್ನಾಗೇ ಆಟ ಆಡ್ತಾಳೆ ಮಾತ್ರ, ಮಲ್ಕೊಂಡಿದ್ದಾಳೆ. ತೋರಿಸ್ತೀನಿ ಆಮೇಲೆ ನಿಮಗೆ ತೋರಿಸ್ತೀನಿ ನಾನು.
ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು ಫ್ರೆಂಡ್ಸ್. ಆಗ್ತಾಯಿಲ್ಲ, ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಜಾಸ್ತಿ ತಲೆ ಕೆಡಿಸ್ಕೊಂಡೇನು ಮಾಡೋಕ್ಕೆ ಹೋಗ್ತಾ ಇಲ್ಲ. ತುಂಬ ಸ್ಟ್ರೆಸ್ಸು ಸಹಿತ ಮಾಡ್ಕೋಬಾರ್ದು ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ಅಲ್ವಾ. ಅದಕ್ಕೆ ತುಂಬ ಚೆನ್ನಾಗಿ ಯಾವುದೇ ರೀತಿಯ ಚಿಂತೆ ಇಲ್ದಲೇ ನಾವು ಆರೋಗ್ಯಗಿದ್ದರೆ ಪ್ರೆಗ್ನೆನ್ಸಿ ಜರ್ನಿನೂ ಸಹಿತ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಟೆನ್ಷನ್ ತೊಗೊಂಡ್ಬಿಟ್ಟಿದ್ದೀನಿ, ಮಗು ವೆಯ್ಟ್ ಕಡಿಮೆ ಇದೆ ಅಲ್ವಾ, ಅದೊಂದೇ ಸ್ವಲ್ಪ ಟೆನ್ಷನ್ ತೊಗೊಂಡಿದ್ದೀನಿ ಅನಿಸುತ್ತೆ. ಅದಕ್ಕೋಸ್ಕರನೇ ಫಸ್ಟು ತಲೆನೋವು, ಆಮೇಲೆ ಜ್ವರ ಬಂದಿದೆ. 100 ಗ್ರಾಮು ಮಗು ವೆಯ್ಟ್ ಕಡಿಮೆ ಇದೆ ಅಲ್ವಾ ಫ್ರೆಂಡ್ಸ್, ಅದು ಸ್ವಲ್ಪ ಬೇಜಾರಾಗುತ್ತೆ ನೆನೆಸ್ಕೊಳ್ತಿದ್ರೆ. ಯಶುದು ನಾರ್ಮಲಾಗಿತ್ತು, ಇದು ಸ್ವಲ್ಪ ನಾರ್ಮಲ್ಗಿಂತ ಸ್ವಲ್ಪ ವೆಯ್ಟ್ ಕಡಿಮೆ ಇದೆ ಅಲ್ವಾ. ಡಾಕ್ಟರು ಹೇಳಿದರು 1 ವೀಕಿಗೆ ಮಾತ್ರ ಸ್ವಲ್ಪ ಕಡಿಮೆ ಇದೆ, ಮುಂದಕ್ಕೆ ಚೆನ್ನಾಗಿ ನೀವು ಫುಡ್ಡನ್ನು ಸೇವನೆ ಮಾಡ್ತಾ ಬಂದರೆ, ನಾನು ಕೊಟ್ಟಿರುವಂಥ ಟ್ಯಾಬ್ಲೆಟ್ಸನ್ನು ನೀವು ತಿನ್ಕೊಳ್ತಾ ನುಂಗ್ಕೊಳ್ತಾ ಬಂದರೆ ಚೆನ್ನಾಗಾಗುತ್ತೆ ಮಗು ಅಂತಲೂ ಸಹಿತ ಹೇಳಿದ್ದಾರೆ. ನೋಡಬೇಕು, ನೆಕ್ಸ್ಟ್ ಮಂತು 12 ಡೇಟಿಗೆ ಕೊಟ್ಟಿದ್ದಾರೆ. ಯಾವಾಗ ನನಗೆ ಸ್ಕ್ಯಾನಿಂಗ್ ಬರುತ್ತೋ ಅಂತ ಅನ್ನಿಸ್ತೈತೆ, 12ನೇ ತಾರೀಕು ಯಾವಾಗ ಬರುತ್ತೋ ಅಂತ ಅನ್ನಿಸ್ತೈತೆ. ಮಗು ಬೆಳವಣಿಗೆ ಹೇಗಿದೆಯೋ ಏನೋ ಅಂತ ಅಷ್ಟು ಒಂಥರ ಕ್ಯೂರಿಯಾಸಿಟಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂತಂದರೆ ಮಗು ಸಣ್ಣ ಮಗು ಇನ್ನೂ ವೆಯ್ಟ್ ಗೇನ್ ಆಗಿಲ್ಲ ಅಂತಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ. ಈ ಸರಿ ಚೆನ್ನಾಗಿರುತ್ತೆ, ನನ್ನ ಸ್ಕ್ಯಾನಿಂಗಲ್ಲಿ ಚೆನ್ನಾಗಿರುತ್ತೆ ಅಂದ್ಕೊಂಡು ಹೋದೆ, ಆದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಆದರೂ ಪರವಾಗಿಲ್ಲ, ಮಗು ಮಾತ್ರ ತುಂಬ ಆರೋಗ್ಯವಾಗಿ ತುಂಬ ಚೆನ್ನಾಗಿ ಹೆಲ್ದಿ ಬೇಬಿ ಇದೆ ಅಂತಲೇ ಹೇಳಿದರು. ಸ್ಕ್ಯಾನಿಂಗ್ ಮಾಡೋ ಹತ್ರ ಡಾಕ್ಟರು ಸಹಿತ ಹಾಗೆ ಹೇಳಿದ್ದಾರೆ. ಮತ್ತು ನನ್ನ ಚೆಕಪ್ ಮಾಡ್ತಾರಲ್ವ ಅವರು ಸಹಿತ ಹಾಗೆ ಡಾಕ್ಟರ್ ಹೇಳಿದ್ದಾರೆ, ಮಗು ಹೆಲ್ದಿಯಾಗಿದೆ, ಆದರೆ ಸ್ವಲ್ಪ ವೆಯ್ಟ್ ಕಡಿಮೆ ಇದೆ ಅಂತ. ಯಾವಾಗಲೂ ಅದೇ ಟೆನ್ಷನ್ ತೊಗೊಂಬಿಟ್ರೆ ಇನ್ನೂ ತಲೆ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಜಾಸ್ತಿ ಏನು ಟೆನ್ಷನ್ ತೊಗೊಳಕ್ಕೆ ಹೋಗ್ತಾ ಇಲ್ಲ. ಆದರೆ ಸ್ವಲ್ಪ ಅವಾಗವಾಗ ಒಂದು ಸ್ವಲ್ಪ ಅದ್ರ ಬಗ್ಗೆ ಯೋಚನೆ ಮಾಡಿಬಿಟ್ರೆ ತಲೆನೋವು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ತಲೆ ಕೆಡಿಸ್ಕೊಳಕ್ಕೆ ಹೋಗ್ತಾ ಇಲ್ಲ. ನೋಡೋಣ ನೆಕ್ಸ್ಟ್ ಮಂತು ಮಗು ಚೆನ್ನಾಗಿದೆ ಇಲ್ವಾ ಅಂತ ನೋಡೋಣ. ಓಕೆ ಬನ್ನಿ, ಇವಾಗ ಯಶು ತೋರಿಸ್ತೀನಿ. ಮಲ್ಕೊಂಡಿದ್ದಾಳೆ ಪಾಪ. ದೋಸೆ ತಿಂದು ಬೀಟ್ರೂಟ್ ದೋಸೆ ಅವಳಿಗೂ ಸಹಿತ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಿತ್ತು ಮಾತ್ರ, ಹೆಲ್ದಿಯಾಗಿತ್ತು. ಈ ಟೈಮಲ್ಲಿ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ ತಿಂತಾ ಇರಬೇಕಲ್ವ, ಅದಕ್ಕೆ ಸ್ವಲ್ಪ ನಾನು ಸಹಿತ ಹೆಚ್ಚಾಗಿ ತಿಂತಾಯಿದ್ದೀನಿ. ನನ್ನ ಹಸ್ಬೆಂಡ್ ಅವಾಗವಾಗ ಮನೇಲೇ ಇರ್ತಾರೆ ಅಲ್ವಾ, ಕೆಲಸ ಒಂದು 2 ಅವರ್ ಕೆಲಸ ಮಾಡ್ಕೊಂಡು ಬರ್ತಾರೆ ಬೆಳಗ್ಗೆ ಟೈಮು, ಮತ್ತು ಸಂಜೆ 2 ಅವರ್ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಮಧ್ಯಾಹ್ನ ಎಲ್ಲ ಮನೇಲೇ ಇರ್ತಾರಲ್ವ, ನೀನು ಏನು ಬೇಕು ಹಾಲು ಕುಡಿ, ಪೌಡರ್ ಹಾಕು, ಇನ್ನೂ ಏನಾದ್ರು ತಂದು ಕೊಡಬೇಕಾ, ಔಟ್ಸೈಡ್ ಹಣ್ಣು ಏನಾದ್ರು ತಂದು ಕೊಡಬೇಕಾ, ಏನು ಬೇಕು ಹೇಳು, ಹೊಟ್ಟೆ ಹಸಿತಾ ಇದೆಯಾ, ಏನಾದ್ರು ಮಾಡ್ಕೊಂಡು ತಿನ್ನೋಗು, ಏನು ಬೇಕಾದ್ರು ಮಾಡ್ಕೊಂಡು ತಿನ್ನೋಗು, ಏನಾದ್ರು ತರಿಸ್ಕೊಡ್ತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ ಪಾಪ ಅವರು. ನೀನು ಚೆನ್ನಾಗಾಗು, ಇನ್ನೂ ದಪ್ಪ ಆಗು ಅಂತ ಎಲ್ಲ ಹೇಳ್ತಾ ಇರ್ತಾರೆ ಪಾಪ. ಅವ್ರಿಗೆ ನನ್ನ ಬಗ್ಗೆನೇ ಟೆನ್ಷನ್, ಇನ್ನೇನು ಜಾಸ್ತಿ ಟೆನ್ಷನ್ ಇಲ್ಲ. ನಾನು ಸ್ವಲ್ಪ ವೀಕ್ ಇದ್ದೀನಿ, ಮತ್ತು ಮಗುನೂ ಸಹಿತ ಸ್ವಲ್ಪ ವೀಕ್ ಇದೆ ಅಲ್ವಾ, ಅದೊಂದೇ ಅವ್ರಿಗೆ ತುಂಬ ಟೆನ್ಷನ್ ಆಗ್ತಾಯಿದೆ. ಅದಕ್ಕೆ ಅವಾಗವಾಗ ಇವತ್ತಂತೂ ಫುಲ್ಲು ಅದು ತಿನ್ನು ಇದು ತಿನ್ನು ಅಂತ ನನಗೆ ಫುಲ್ಲು ಒಂಥರ ಕೇರ್ ಮಾಡಿದರು ಅಂತಲೇ ಹೇಳ್ಬೋದು. ಅದು ನನ್ನ ಲಕ್ ಅಂತಲೇ ಅನಿಸುತ್ತೆ ಫ್ರೆಂಡ್ಸ್.
ಚೆನ್ನಾಗಿ ಅವರು ಸಹಿತ ನನಗೆ ತುಂಬ ಕೇರ್ ಮಾಡ್ತಾರೆ ಸಖತ್ತು ಪಾಪ. ಇನ್ನೇನಿಲ್ಲ ಫ್ರೆಂಡ್ಸ್, ಬನ್ನಿ ಯಶು ತೋರಿಸ್ತೀನಿ ಇವಾಗ. ನೋಡ್ತಿರ್ಬೋದು ಯಶು ಮಲ್ಕೊಂಡಿದ್ದಾಳೆ. ಫ್ಯಾನ್ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಸೆಕೆ ಸೆಕೆ ಥರ ಆಗ್ತಾಯಿದೆ ಇತ್ತೀಚೆಗೆ, ಒಂದು ವೀಕಿಂದ ಸೆಕೆ ಥರ ಆಗ್ತಾಯಿದೆ. ಪಾಪ ಮಲ್ಕೊಂಡಿದ್ದಾಳೆ. ತುಟಿಗೆಲ್ಲ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡು ಮತ್ತೆ ಒರೆಸ್ಕೊಂಡು, ಅಯ್ಯೋ ಅವಳ ಕತೆ ಬೇಡ. ಏನೇನೋ ಫೇಸಿಗೆ ಕ್ರೀಮ, ನಂದು ಫೇಸ್ ಕ್ರೀಮ್ ಇದೆ ಅಲ್ವಾ, ನಂದು ಎಷ್ಟು ಒಂದೇ ಫೇಸ್ ಕ್ರೀಮು, ಅದೆಲ್ಲ ಹಚ್ಕೊಂಡು ಅದೆಲ್ಲ ಆಟ ಆಡ್ತಾಯಿತ್ತು ಪಾಪ. ಆಟ ಆಡ್ಕೊಂಡು ಆರಾಮ್ಸೆ ಮಲ್ಕೊಂಡಿದ್ದಾಳೆ, ಏನೂ ತೊಂದರೆ ಕೊಡೋದಿಲ್ಲ. ತೊಂದರೆ ಕೊಡ್ದಂಗೆ ಮಕ್ಕಳಿಗೆ ನಾವು ಏನಾರು ಅವ್ರ ಪಾಡಿಗೆ ಅವ್ರನ್ನ ಆಟ ಆಡೋದಕ್ಕೆ ಬಿಟ್ಬಿಡಬೇಕು. ಏ ಅದು ಮುಟ್ಬೇಡ ಇದು ಮುಟ್ಬೇಡ ಅಂತ ನಾವು ಫುಲ್ಲು ಟಾರ್ಚರ್ ಏನು ಕೊಡೋಕೆ ಹೋಗ್ಬಾರ್ದು. ಅವ್ರ ಪಾಡಿಗೆ ಅವ್ರು ಬಿಟ್ಟರೆ ಚೆನ್ನಾಗಿ ಆಟ ಆಡ್ಕೊಳ್ತಾರೆ. ಮತ್ತು ಹೊಟ್ಟೆ ಹಸ್ದಾಗ ಅವಳೇ ಕೇಳ್ತಾಳೆ, ಊಟ ಮಾಡಿಸ್ತೀನಿ ನಾನು. ಇಲ್ಲಾಂದರೆ ಕೈಲಿ ಚಪಾತಿ ಮತ್ತು ದೋಸೆ ಅದೆಲ್ಲ ಕೈಗೆ ಕೊಟ್ಟರೆ ಚೆನ್ನಾಗಿ ಅವಳೇ ಕೈಲಿ ತಿಂತಾಳೆ. ಕೈಲೂ ಸಹಿತ ರೂಢಿ ಮಾಡಿಸಿದ್ವಿ ತಿನ್ನೋದಕ್ಕೆ, ಕೈಲೂ ಸಹಿತ ಕೈ ಕೊಟ್ಟು ರೂಢಿ ಮಾಡಿದ್ದೀವಿ ಫ್ರೆಂಡ್ಸ್. ತಿಂತಾಳೆ, ಹಂಗೇನಿಲ್ಲ. ಯಶು ಈಗ ಮಲ್ಕೊಂಡಿದ್ದಾಳೆ. ಹತ್ತತ್ರ 9-10 ಆಗ್ತಾ ಬರ್ತಾ ಇದೆ. ನಾನು ಮಲ್ಕೋಬೇಕು. ಇನ್ನೇನು ಟ್ಯಾಬ್ಲೆಟ್ಸ್ ಎಲ್ಲ ನುಂಗಿದ್ದಾಯ್ತಲ್ವ, ಇನ್ನೇನಿಲ್ಲ, ಮಲ್ಕೋಬೇಕು, ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ತುಂಬ ಸಿಂಪಲಾಗಿತ್ತು ಇವತ್ತಿನ ವೀಡಿಯೋ. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ. ಯಾರೂ ಲೈಕೇ ಮಾಡ್ತಾಯಿಲ್ಲ, ಹೊಸದಾಗಿ ಯಾರಾದರೂ ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಪುಟಾಣಿ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಈ ಒಂದು ಟೈಮಲ್ಲಿ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೀವೇ ನಮ್ಮ ಫ್ಯಾಮಿಲಿ, ಬಂಧು ಬಳಗ ಎಲ್ಲ ಅಂತಲೇ ಹೇಳ್ಬೋದು. ನೀವೇ ನಮಗೆ ಎಲ್ಲ ಅಂತಲೇ ಹೇಳ್ಬೋದು. ಏನೇ ಒಂದು ನನಗೆ ನೋವಿದ್ರೂ ಸಹಿತ ಎಲ್ಲ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೋಸ್ಕರನೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಷ್ಟೇ, ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ನಾಳೆಯಿಂದ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ಮತ್ತು ಕಮೆಂಟ್ ಮಾಡಿದ್ರಿ ನಿಮ್ಮ ಪ್ರೆಗ್ನೆನ್ಸಿ ರೋಟೀನ್ ಹೇಗಿರುತ್ತೆ, ನಮಗೂ ಹೆಲ್ಪ್ಫುಲ್ ಆಗುತ್ತೆ, ಪ್ಲೀಸ್ ತಿಳಿಸಿ ಅಂತ ಹೇಳಿದ್ರಿ. ನಾಳೆಯಿಂದ ಆದಷ್ಟು ನಾನು ಟ್ರೈ ಮಾಡ್ತೀನಿ ಮಾಡೋದಕ್ಕೆ, ಆಯಿತಾ. ನಾನು ಚೆನ್ನಾಗಿದ್ದರೆ ಮಾಡಿಬಿಡ್ತೀನಿ, ಚೆನ್ನಾಗಿಲ್ಲ ಅಂದರೆ ಅಷ್ಟೊಂದು ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ನಾಳೆಯಿಂದ ನೋಡೋಣ. ನಾಳೆ ಆದರೆ ನಿಮಗೆ ನನ್ನ ಪ್ರೆಗ್ನೆನ್ಸಿ ರೋಟೀನ್, ನಿಮಗೆ ಫುಡ್ ರೋಟೀನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.